ನಮ್ಮ ಮಂಡ್ಯದ ಒಕ್ಕಲಿಗರ ಸೇವಾ ಟ್ರಸ್ಟ್ನ ಮತ್ತು ಒಕ್ಕಲಿಗರ ಸಂಘ ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ ಅವರ ಎಲ್ಲ ಪದಾಧಿಕಾರಿಗಳು ಅಧ್ಯಕ್ಷರು ನಮ್ಮ ಕೃಷ್ಣ ಅವರು ನಮ್ಮ ಕೃಷ್ಣೇಗೌಡರು ಉಮೇಶ್ ಅವರು ತಮ್ಮಯ್ಯಣ್ಣ ಎಲ್ಲರೂ ಸೇರಿ ಇವತ್ತು ಅವರೇ ಆಗಿ ಇಂಟ್ರೆಸ್ಟ್ ತಗೊಂಡು ಒಂದು ಭಾಳ ಅದ್ಧೂರಿವಾಗಿ ಸ್ವಾಗತ ಮಾಡಿದ್ದಾರೆ ಎರಡು ಸಾವಿರದ ಹದಿಮೂರರಲ್ಲಿ ನಮ್ಮ ಪರಮ ಪೂಜ್ಯ ಬಾಲಗಂಗಾಧರನಾಥ ಸ್ವಾಮೀಜಿಯವರು ದೇಹ ಏಲೋಕ ತ್ಯಜಿಸ್ತಂಥ ಸಂದರ್ಭದಲ್ಲಿ ಅವರ ಪಾರ್ಥಿವ ಶರೀರ ಬಿ ಜಿ ಎಸ್ ಹಾಸ್ಪಿಟ್ಲಲ್ಲಿತ್ತು ಅವ್ರನ್ನ ದರ್ಶನ ಪಡಿಬೇಕು ಅಂತೇಳಿ ನಾನು ಹೋಗಿದ್ದೆ ಆರನೇ ಫ್ಲೋರು ಆ ಸಂದರ್ಭದಲ್ಲಿ ಮಾಜಿ ಪ್ರಧಾನಿಗಳಾದ ಗೌರವಾನ್ವಿತ ಎಚ್ ಡಿ ದೇವೇಗೌಡರು ಕೂಡ ಬಂದಿದ್ದರು ನಾವಿಬ್ಬರು ಲಿಫ್ಟ್ ಬರಬೇಕು ಅಂತ ಹೇಳಿ ಕಾಯ್ತಾ ನಿಂತಿದ್ವಿ ಆರನೇ ಫ್ಲೋರಲ್ಲಿ ಆ ಸಂದರ್ಭದಲ್ಲಿ ಮಾನ್ಯ ಅಶೋಕ್ ಕೇಣಿಯವರು ಲಿಫ್ಟಲ್ಲಿ ಬಂದಂಥ ಸಂದರ್ಭದಲ್ಲಿ ಅವರು ದೇವೇಗೌಡರನ್ನ ನೋಡಿ ಕೆಲವು ಪದಗಳನ್ನು ಉಪಯೋಗಿಸಿ ಮಾತಾಡಿದ ಸಂದರ್ಭದಲ್ಲಿ ದೇವೇಗೌಡರಿಗೆ ಅಳುಬರಂಗೆ ಆಗೋಯ್ತು ಆ ಸಂದರ್ಭದಲ್ಲಿ ಅಲ್ಲಿ ಅಶೋಕ್ ಹೆಣಿಯವ್ರಿಗೂ ಬೇರೆಯವ್ರ ಯಾರಿಗೋ ಕೆಲವೊಂದು ಘರ್ಷಣೆಗಳಾಯಿತು ಘರ್ಷಣೆಗಳಾದ ಸಂದರ್ಭದಲ್ಲಿ ಮಾತಿನ ವಾಗ್ವಾದಗಳೆಲ್ಲ ನಡೀತಾ ಇತ್ತು ನಾವು ದೇವೇಗೌಡರು ಲಿಫ್ಟಲ್ಲಿ ಕೆಳಗೆ ಬಂದ್ಬಿಟ್ರು ಬಂದು ದೇವೇಗೌಡರು ಪಾಪ ಹಳೆ ಥರ ಆಗಿದ್ದರಂಥ ಹಿರಿಯ ಜೀವ ಏನೇ ಆಗಲಿ ನಮ್ಮ ಸಮಾಜದ ಒಬ್ಬ ನಾಯಕ ನಾವು ಪಕ್ಷ ಅಂತಲ್ಲ ಸಮಾಜದ ವಿಚಾರ ಬಂದಾಗ ನಾವು ಪಕ್ಷ ಪಕ್ಷಭೇದ ಮರೆತು ಅವ್ರನ್ನ ಬೆಂಬಲಿಸಬೇಕಾಗ್ತದೆ ಆ ಸಂದರ್ಭದಲ್ಲಿ ನಾನೊಬ್ಬ ಒಕ್ಕಲಿಗನಾಗಿ ಅವ್ರನ್ನ ಪ್ರೊಟೆಕ್ಟ್ ಮಾಡ್ಕೊಳ್ಳೋದು ನನ್ನ ಕರ್ತವ್ಯ ಆಗಿತ್ತು ಅವ್ರನ್ನ ಕಾರಲ್ಲಿ ಕಳಿಸ್ಕೊಟ್ಟು ಅದಾದ ಒಂದು ತಿಂಗಳಿಗೆ ಕೆಂಗೇರಿ ಪೊಲೀಸವರಿಂದ ಒಂದು ನೋಟಿಸ್ ಬಂತು ಕೇಣಿಯವರು ತಮ್ಮನ್ನ ಮೇಲೆ ಮತ್ತು ಎಚ್ ಡಿ ದೇವೇಗೌಡರು ಎ ಒನ್ನು ಎ ಟು ಅಂತ ಅರುಣ್ ಗೌಡ ಎ ತ್ರೀ ನಾನು ಎ ಫೋರು ಪಾಪ ಒಂದು ಹನ್ನೊಂದು ಸಾವಿರ ಒಕ್ಕಲಿಗರುಗಳಿಗೆ ಅದಕ್ಕಿಂತ ಹೆಚ್ಚು ಜನಕ್ಕೆ ಕೆಲಸ ಕೊಟ್ಟಂಥ ಪುಣ್ಯಾತ್ಮ ಡಾಕ್ಟರ್ ಕೃಷ್ಣ ಕೆ ಪಿ ಎಸ್ಸಿಯ ಮಾಜಿ ಚೇರ್ಮನ್ ಕೃಷ್ಣ ಅವರು ಮತ್ತು ಈ ಸಂಜೆ ಪತ್ರಿಕೆಯ ಮಾಲೀಕರಾದಂಥ ವೆಂಕಟೇಶ್ ಅವರು ಮತ್ತು ಜೆ ಡಿ ಎಸ್ನ ಮುಖಂಡರು ವಕೀಲರಾದಂಥ ಎ ಪಿ ರಂಗನಾಥ್ ಅವರ ಮೇಲೆ ಅವರು ಕಂಪ್ಲೇಂಟ್ ಕೊಟ್ಟಿದ್ದರು ನಾವು ಹನ್ನೆರಡು ವರ್ಷದಿಂದ ಕೋರ್ಟ್ಗೆ ಹೋಗ್ತಾಯಿದ್ದೀವಿ ಮಾಜಿ ಪ್ರಧಾನಿಗಳು ಈ ಕೇಸಿಂದ ಅವ್ರನ್ನ ತೆಗೆದಿದ್ದಾರೆ ಮತ್ತು ಎ ಪಿ ರಂಗನಾಥ್ ಅವರು ಕೂಡ ತೆಗೆದಿದ್ದಾರೆ ಅವರು ಕೋರ್ಟಲ್ಲಿ ಸ್ಕ್ಯಾಶ್ ಮಾಡಿಸ್ಕೊಂಡಿದ್ದಾರೆ ನಾವು ಬಡ ಒಕ್ಕಲಿರು ನಾವು ಕೋರ್ಟ್ಗೆ ಹೋಗ್ತಾ ಇದ್ದೀವಿ ನಿನ್ನೆ ಏನು ಅರೆಸ್ಟ್ ಏನು ಮಾಡಿಲ್ಲ ನಾನು ಮಾಮೂಲಿ ಡೇಟ್ ಇದ್ದಂಗೆ ಡೇಟ್ಗೆ ಹೋಗಿದ್ದೀನಿ ಅವರು ಹದಿನೈದನೇ ತಾರೀಕಿಗೆ ಇನ್ನೊಂದು ಡೇಟು ಕೊಟ್ಟಿದ್ದಾರೆ ಅಷ್ಟೇ ಅಲ್ಲ ಹೇಳಿದ್ವಲ್ಲ ಕೆಣಿ ಅವರು ಬೈದಂಥ ಸಂದರ್ಭದಲ್ಲಿ ದೇವೇಗೌಡರ ಹಿಂದಗಡೆ ಇದ್ದ ಬೇರೆಯವರು ಅವ್ರಿಗೂ ಸ್ವಲ್ಪ ಘೋಷಣೆಗಳಾಯಿತು ಅವರು ಹೋಗಿ ನಮ್ಮ ಹೆಸರು ಕೊಟ್ಟು ಕಂಪ್ಲೇಂಟ್ ಕೊಟ್ಟಿದ್ದರು ಒಲಿಗರ ಸಂಘದವರು ಪ್ರೀತಿಯಿಂದ ಕೋರಿದರೆ ನೀವು ಅವ್ರನ್ನೇ ಮಾತಾಡಿಸಿ ಬಹಳ ಸಂತೋಷ ಆಯಿತು ಅವರ ಋಣ ತೀರಿಸಕ್ಕೆ ಈ ಸಮಾಜದಲ್ಲಿ ಹುಟ್ಟಿದಕ್ಕೆ ಈ ರೀತಿ ಸ್ವಾಗತ ಕೋರಿದ್ರಲ್ಲ ಅನ್ನೋ ಒಂದು ನನಗೊಂದು ಭಾವನೆ ಮೂಡ್ತು ಅದರಿಂದ ಮಂಡ್ಯದ ಒಕ್ಕಲಿಗರ ಸೇವಾ ಟ್ರಸ್ಟ್ ಮತ್ತು ಮಂಡ್ಯ ಒಕ್ಕಲಿಗರ ಸಂಘಕ್ಕೆ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀವಿ